ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ರಾಮದುರ್ಗ ಪಟ್ಟಣದಲ್ಲಿ ಆಚರಿಸಲಾಯಿತು. ರಾಮದುರ್ಗ ಪಟ್ಟಣದ ಬಿವಿವಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಪತಂಜಲಿ ಯೋಗ ಪ್ರತಿಷ್ಠಾನ ರಾಮದುರ್ಗದ ವತಿಯಿಂದ ಆಚರಿಸಲಾಯಿತು. ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಶಾಸಕ ಅಶೋಕ್ ಪಟ್ಟಣ್ ಹಾಗೂ ಬಿಜೆಪಿ ಮುಖಂಡ ಮಲ್ಲಣ್ಣ ಯಾದವಾಡ್ ಚಾಲನೆಯನ್ನ ನೀಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಅಶೋಕ್ ಪಟ್ಟಣ್, ಯೋಗ ಮಾಡುವುದರಿಂದ ನಮ್ಮಲ್ಲಿರುವ ಅನೇಕ ರೋಗಗಳು ದೂರ ಆಗುತ್ತೆ, ಜೊತೆಗೆ ನಮ್ಮ ಆಯುಷ್ಯು ಕೂಡ ವೃದ್ಧಿಯಾಗುತ್ತೆ ಎಂದು ತಿಳಿಸಿದರು. ಯೋಗಕ್ಕೆ ತನ್ನದೇ ಆದ ಮಹತ್ವವಿದ್ದು, ಪ್ರಧಾನಿ ಮೋದಿ ಅವರು ಯೋಗದ ಮಹತ್ವವನ್ನು ವಿಶ್ವಕ್ಕೆ ತಿಳಿಸಿಕೊಟ್ಟಿದ್ದಾರೆ ಎಂದು ಮಲ್ಲಣ್ಣ ಯಾದವಾಡ್ ಹೇಳಿದರು. ಈ ವೇಳೆ ಯೋಗ ಶಿಕ್ಷಕರಾದ ರೇವಣಪ್ಪ ಕೋಟೂರ್, ಯೋಗ ಪ್ರತಿಷ್ಠಾನದ ಅಧ್ಯಕ್ಷರಾದ ಬಿಎಲ್ ಸಂಕನಗೌಡರು, ಸುರೇಶ್ ಪತ್ತೇಪೂರ್, ಸಿಬಿ ಪಾಟೀಲ್, ರೇವಣಪ್ಪ ಸೋಮಗೊಂಡ್, ಪ್ರದೀಪ್ ಪಟ್ಟಣ್, ಕಿರಣ್ ಸನ್ನಕ್ಕಿ ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು.
ಡೈಲಿ ಯೋಗ ಮಾಡ್ಬೇಕು. ಯೋಗ ಅಂದ್ರೆ ಒಂದು ನಾಲ್ಕೈದು ಆಯ್ಕೆ ಮಾಡ್ಕೊಳ್ಳಿ. ಎಲ್ಲ ಯೋಗ ಮಾಡಕ್ಕಂದ್ರೆ ವಾಕಿಂಗ್ ಮಾಡೋಕ್ಕಾಗಲ್ಲ, ಬೇರೆ ವ್ಯಾಯಾಮ ಮಾಡೋಕ್ಕಾಗಲ್ಲ. ಯೋಗದೊಳಗೆ ಯಾವುದು ಶರೀರಕ್ಕೆ ಒಳ್ಳೇದಂತ ಅಂಥದ್ದು ಒಂದು ನಾಲ್ಕೈದು ಆಯ್ಕೆ ಮಾಡಿ ವಾಕಿಂಗು, ಬೇರೆ ಬೇರೆ ವ್ಯಾಯಾಮ ಜೊತೆ ಇದನ್ನು ಸೇರಿಸ್ಕೊಂಡ್ರೆ ಭಾಳ ಸದೃಢವಾಗಿರ್ತೀರಂತ ನಾನು ಅನಿಸಿಕೆ. ಮತ್ತು ಇವತ್ತಿನ ದಿನ ಈ ಕಮಿಟಿಯವರು ಭಾಳ, ಅಧ್ಯಕ್ಷ ಆಗಲಿ, ಮೆಂಬರ್ಸ್ಗಳಾಗಲಿ, ಯೋಗ ಗುರುಗಳಾಗಲಿ ಭಾಳ ಇಂಟ್ರೆಸ್ಟ್ ತಗೊಂಡು ಮಾಡ್ತಾರೆ. ನಾವು ನಮ್ಮ ಫಂಡ್, ನಮ್ಮ ಶಾಸಕರ ನಿಧಿಯಿಂದ ಒಂದು 10 ಲಕ್ಷ ರೂಪಾಯಿ ನಾನು ಆಗಲೇ ಬಿಡುಗಡೆ ಮಾಡಿದ್ದೀನಿ. 10 ಲಕ್ಷ ರೂಪಾಯಿ ಮೊದಲು ಕಟ್ರಿ, ಮತ್ತೆ ಬೇರೆ ಬೇರೆ ಟ್ರಸ್ಟಿಂದ ಕೂಡ ನಾನು ಬೇಡ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಕ್ಷೇತ್ರದ ಶಾಸಕರು ಸಹೋದರಾಗಿರ್ತಕ್ಕಂಥ ಅಶೋಕಣ್ಣ ಪಟ್ಟಣರವರೇ, ಸಿ.ಬಿ. ಪಾಟೀಲ್ ರವರೇ, ಸಂಕನಗೌಡ್ರೆ, ಉಮಗೊಂಡವರೇ ಹಾಗೂ ಕೋಟೂರು ಗುರೂಜಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರನ್ನು ಸ್ಮರಿಸಿಕೊಳ್ತಾ, ಈಗಾಗಲೇ ಯೋಗದ ಬಗ್ಗೆ ಬಹಳ ಸವಿಸ್ತರವಾಗಿ ಹೇಳಿದ್ದಾರೆ ಎಲ್ಲರೂ.